ಎಲ್ರಿಗೂ ನಮಸ್ಕಾರ, ನಾನು Veenaramesh. ಹಾಗೆ ಇವತ್ತಿನ ದಿನನ ಖುಷಿಯಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ನಾನು ಕೂಡ ಖುಷಿಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾರ್ತಿಕ ದೀಪ ಮಾಡಿದ್ವಲ್ವ, ಆದರೆ ನೆಕ್ಸ್ಟ್ ಕ್ಲೀನಿಂಗು ವ್ಲಾಗ್ ಆಗಿರುತ್ತೆ ಇದು. ದೀಪಗಳನ್ನೆಲ್ಲ ಎತ್ತಿಟ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಎಷ್ಟು ಸಂಭ್ರಮದಿಂದ ಹಬ್ಬನ ಆಚರಿಸ್ತೀವಿ ಅಷ್ಟೇ ಪೇಷನ್ಸಿಂದ ಕ್ಲೀನಿಂಗ್ ಮಾಡ್ಕೋಬೇಕಾಗತ್ತೆ. ಹಾಗೆ ನನ್ನ ಮಗಳು ಏನಮ್ಮ ಇದು ಎಲ್ಲನೂ ಒರೆಸ್ಕೊಡ್ತಾ ಇದ್ದೀರಾ ನೀವೇ ಅಂತ ಹೇಳ್ತಾ ಇದ್ಲು. ಬಟ್ ಅವಳು ಮನೇಲಿ ಇದ್ದಿದ್ದರಿಂದ ಸ್ವಲ್ಪ ಗುಡ್ಸೋದು ಒರೆಸೋದು ಕೆಲಸ ಮಾಡಿಕೊಡ್ತಾಳೆ. ನನಗೆ ಸ್ವಲ್ಪ ಕೆಲಸನೂ ಕೂಡ ಈಸಿ ಆಗುತ್ತೆ. ಮಕ್ಕಳಿಗೆ ಆಫರ್ಲಿ ಎಕ್ಸಾಮ್ ಇದೆ, ಒಂದಿನ ಸ್ಕೂಲ್ ಇರುತ್ತೆ, ಒಂದಿನ ರಜೆ ಇರುತ್ತೆ. ಹಾಗಾಗಿ ಇವತ್ತು ಮನೇಲೇ ಇದ್ದಾರೆ. ಹಾಗೆ ರಿತ್ವಿಕ್ ಮತ್ತು ರಿತ್ವಿಕ್ ಅಪ್ಪ ಇಬ್ಬರೂ ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕಿಸ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ಅವ್ರು ಬರೋವಷ್ಟರಲ್ಲಿ ನಾನು ಈ ಕೆಲಸ ಎಲ್ಲ ಮುಗಿಸ್ಕೊಬೇಕಂದ್ರೆ ನನ್ನ ಕ್ಲೀನಿಂಗ್ ಕೆಲಸ ಏನಿದೆ ಅದನ್ನೆಲ್ಲ ಕಂಪ್ಲೀಟಾಗಿ ಮುಗಿಸ್ಕೋಬೇಕು. ಯಾವಾಗಲೂ ದೀಪ ತೆಗಿಬೇಕಾದ್ರೆ ನಾನು ದೀಪನ ಬಿಸಿನೀರಲ್ಲಿ ಹಾಕಿ ಒಂದು ಸ್ಪೂನ್ ವಿಮ್ ಜೆಲ್ ಹಾಕಿಬಿಟ್ಟು ಕ್ಲೀನ್ ಮಾಡಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಇಡ್ತಾಯಿದ್ದೆ. ಬಿಸಿಲು ಕೂಡ ಕಮ್ಮಿ ಇತ್ತು ಹೊರಗಡೆ. ಇವಾಗ ಈ ಕೆಲಸ ಮಾಡ್ತಾ ಕೂತ್ಕೊಂಡ್ರೆ ನನ್ನ ಕೆಲಸ ಕಮ್ಮಿ ಬೇಗ ಮುಗಿಯೋಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಆ ಬತ್ತಿ ಎಲ್ಲ ತೆಗೆದ್ಬಿಟ್ಟು ಹಾಗೆ ಪೇಪರಲ್ಲಿ ಒರೆಸಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ ಒಂದು ಬಾಕ್ಸಿಗೆ ಹಾಕಿ. ಫ್ರೀ ಆಗಿದ್ದಾಗ ಬೇಕಾದರೆ ಕ್ಲೀನ್ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ.
ನಾನು
ಕೂಡ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗಿಸೋ ಅಷ್ಟರಲ್ಲಿ ಇಬ್ಬರು ಕೂಡ ಮಾಲೆ ಹಾಕಿಸ್ಕೊಂಡು ಬಂದರು. ಬಂದ ತಕ್ಷಣ ರಿತ್ವಿಕ್ ಸ್ವಾಮಿಗಳು ಹೇಳಿದ್ದಂಥ ಮಾತು, ದೇವ್ರ ಪಕ್ಕ ಬರೋ ಹಾಗೆ ಇಲ್ಲ ನೀವು ಒಂದು ತಿಂಗಳವರೆಗೂ, ಇನ್ನೇನಿದ್ರು ಬೆಳಗ್ಗೆ ಮತ್ತು ಸಾಯಂಕಾಲ ನಾವೇ ಪೂಜೆ ಮಾಡ್ತೀವಿ ಅಂತ ಹೇಳಿ. ಹಾಗೆ ಬೆಳಗ್ಗೆ ಬಂದ ತಕ್ಷಣ ಪೂಜೆ ಮಾಡಿ ದೇವ್ರ ಫೋಟೋ ಎಲ್ಲ ಇಟ್ಕೊಂಡು, ಅಯ್ಯಪ್ಪ ಸ್ವಾಮಿ ದೇವ್ರ ಫೋಟೋ ಇಟ್ಕೊಂಡು ನೈವೇದ್ಯ ಮಾಡಿ ಪೂಜೆ ಮಾಡ್ತಾಯಿದ್ರು. ಮತ್ತು ಸಾಯಂಕಾಲ ಸಾಯಂಕಾಲನೂ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಮಧ್ಯಾಹ್ನ ನಾನು ಮನೇಲಿದ್ದಾಗ ಅಡುಗೆ ಏನು ಮಾಡಿರ್ತೀನಿ ಅದನ್ನು ಇಟ್ಟು ಪೂಜೆ ಮಾಡಿ ನೈವೇದ್ಯನ ಸ್ವಲ್ಪ ಕಾಗೆಗೂ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ತೀವಿ. ಹಾಗೆ ಇವಾಗ ತಾನೇ ಕಾರ್ತಿಕ ದೀಪ ಮುಗ್ದಿರೋದ್ರಿಂದ ಒಂದು ಮೂರು ದಿನನಾದರೂ ಹೊಸ್ಲ ಥರ ದೀಪ ಹಚ್ಚಬೇಕು. ಸೊ ನಾನು ಅವ್ರು ಪೂಜೆ ಮಾಡ್ತಾಯಿದ್ರು, ದೀಪ ತಗೊಂಡೋಗಿ ದೀಪ ಹಚ್ಬಿಟ್ಟು ಇಟ್ಟು ಬಂದೆ. ಮನೇಲಿ ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕ್ಸಿದ ಮೇಲೆ ಅವ್ರು ಮಾತ್ರ ಭಕ್ತಿಯಿಂದ ಪೂಜೆ ಮಾಡಿದರೆ ಸಾಲದು, ಮನೇಲಿರೋ ಅಂಥ ಹೆಣ್ಮಕ್ಳು ನಾವು ಕೂಡ ಅಷ್ಟೇ ಶುಚಿಯಾಗಿ ಇರಬೇಕು, ಅಷ್ಟೇ ಭಕ್ತಿಯಿಂದ ಪೂಜೆ ಮಾಡಬೇಕು ಅಂತ ಹೇಳ್ತೀನಿ. ಹಾಗೆ ಬೆಳಗ್ಗೆ ರಿತ್ವಿಕ್ ಸ್ವಾಮಿಗಳು ಐದು ಗಂಟೆಗೆ ಎದ್ಬಿಟ್ಟು ಸ್ನಾನ ಎಲ್ಲ ಮುಗಿಸಿ ದೇವ್ರ ಕಸ ಎಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡು ಹೂವೆಲ್ಲ ಬಾಡೋಗಿರೋದನ್ನ ತೆಗ್ದಾಕಿ ಹೂವೆಲ್ಲ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಲಾಸ್ಟಲ್ಲಿ ಅವರಪ್ಪ ಬಂದು ಪೂಜೆ ಮಾಡಿ ನೈವೇದ್ಯಕ್ಕೆ ಬೆಳಗ್ಗೆ ಅವಲಕ್ಕಿ ಮಾಡ್ಕೊಂಡಿರ್ತಾರೆ, ಇಲ್ಲ ಈವ್ನಿಂಗ್ ಅವಲಕ್ಕಿ ಮಾಡ್ತಾರೆ, ಇಲ್ಲ ಅಂದರೆ ಪಂಚಾಮೃತ ಮಾಡ್ಕೊಳ್ತಾರೆ, ಇಲ್ಲ ಪಾನಕ ಏನಾದರೂ ಮಾಡ್ಕೊಳ್ತಾರೆ. ಸೊ ಇವತ್ತು ಈವ್ನಿಂಗು ಅವಲಕ್ಕಿ ಮಾಡಿದರು, ಅವಲಕ್ಕಿ ಬೆಲ್ಲ ಎಲ್ಲ ಹಾಕಿ ಮಾಡಿಟ್ಕೊಂಡಿದ್ರು. ನಾನು ಸುಮ್ಮನೆ ತಮಾಷೆ ಕೇಳ್ತಾ ಇದ್ದೆ, ನಮಗೂ ಸಿಗುತ್ತಾ ಪ್ರಸಾದ ಅಂತ ಹೇಳಿ.
ಹಾಗೆ
ಮನೇಲಿ ರಾಗಿ ಗಂಜಿ ಪೌಡರ್ ಖಾಲಿಯಾಗಿತ್ತು, ಸೊ ಅದನ್ನು ನಾನು ಮಾಡ್ಕೊಳ್ತಾ ಇದ್ದೆ. ಮತ್ತು ಎಷ್ಟೇ ವಿಧ ವಿಧವಾಗಿ ನಾವು ತಿಂಡಿ ಮಾಡ್ಕೊಂಡ್ರೂ ತಿಂಡಿ ಆದಮೇಲೆ ಟೀ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ನಾವು ತಿಂಡಿ ಜೊತೆಗೆ ಯಾವಾಗಲೂ ಅಷ್ಟೇ ರಾಗಿ ಗಂಜಿ ಮಾಡ್ಕೊಳ್ತೀವಿ, ಇಲ್ಲ ಫ್ರೂಟ್ಸ್ ಇದ್ದರೆ ಫ್ರೂಟ್ ಜ್ಯೂಸ್ ಮಾಡ್ಕೊಳ್ತೀವಿ. ನಾರ್ಮಲಾಗಿ ಮುದ್ದೆ ಮಾಡೋಕ್ಕೆ ಅಂತ ರಾಗಿ ಹಸಿಟ್ಟನ್ನ ಮಾಡಿಟ್ಕೊಂಡಿರ್ತೀವಲ್ವ, ಸೊ ಅದರಲ್ಲಿ ರಾಗಿ ಗಂಜಿ ಮಾಡ್ಕೊಳ್ಳೋದ್ರಕ್ಕಿಂತ ಮೊಳಕೆ ಕಟ್ಟಿದ ರಾಗಿ ಹಿಟ್ಟನ್ನ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು, ತುಂಬ ಆರೋಗ್ಯಕರವಾಗಿಯೂ ಇರುತ್ತೆ, ಹಾಗೆ ಫೈಬರ್ ಕಂಟೆಂಟ್ ತುಂಬಾ ಹೆಚ್ಚಾಗಿರುತ್ತೆ ಇದರಲ್ಲಿ. ಹಾಗೆ ನಾನು ಒಂದು ಕೆ ಜಿ ರಾಗಿ ಮಾತ್ರ ನೆನೆ ಹಾಕೊಳ್ತೀನಿ ಯಾವಾಗಲೂ ಅಷ್ಟೇ. ನನಗೆ ಅದು ಕರೆಕ್ಟ್ ಕ್ವಾಂಟಿಟಿ ಒಂದು ಕೆ ಜಿ ರಾಗಿನ ನೆನೆ ಹಾಕಿ ರಾಗಿ ಗಂಜಿನ ಮಾಡಿಕೊಂಡ್ರೆ ಕರೆಕ್ಟ್ ಒಂದು ಫಿಫ್ಟೀನ್ ಡೇಸ್ ಬಂದುಬಿಡುತ್ತೆ. ಅದಕ್ಕಿಂತ ಹೆಚ್ಚಿಗೆ ಮಾಡ್ಕೊಂಡ್ರೆ ಏನಾಗ್ಬಿಡುತ್ತೆ ಅಂದರೆ ಕೆಟ್ಟೋಗ್ಬಿಡುತ್ತೆ ಅಂತ ಕರೆಕ್ಟ್ ಒಂದು ಕೆ ಜಿ ಮಾತ್ರ ನೆನೆ ಹಾಕೊಂಡಿರ್ತೀನಿ. ಓವರ್ ಫುಲ್ ಒಂದು ನೈಟ್ ನೆನೆ ಹಾಕಿಬಿಟ್ಟು ಆಮೇಲೆ ನೀರೆಲ್ಲ ಚೆನ್ನಾಗಿ ಶೋಧಿಸ್ಕೊಂಡು ಒಂದು ಕ್ಲೀನಾಗಿರೋ ಕಾಟನ್ ಬಟ್ಟೆನ ತಗೊಂಡು ಆ ಬಟ್ಟೆಯಲ್ಲಿ ಚೆನ್ನಾಗಿ ಕಟ್ಟಿಟ್ಬಿಡ್ತೀನಿ. ಒಂದೆರಡು ದಿನಕ್ಕೆ ಬಟ್ಟೆ ಮೇಲೇ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಸೊ ಅದಾದಮೇಲೆ ನೀಟಾಗಿ ಚೆನ್ನಾಗಿ ಬಿಸಿಲು ಬಂದರೆ, ಅಂದರೆ ಬಿಸಿಲು ಇದ್ದರೆ ಚೆನ್ನಾಗಿ ಬಿಸಿಲಲ್ಲೇ ಒಣಗಿಸ್ಕೊಂಡು ಡ್ರೈ ಮಾಡ್ಕೊಬೋದು. ಸೊ ಬಿಸಿಲಿಲ್ಲ ಅಷ್ಟು ಅಂದರೆ ನಾವು ನಾನು ಮೊಳಕೆ ಕಟ್ಟಿದಾಗ ರಾಗಿನ ಅಷ್ಟು ಬಿಸಿಲಿರಲಿಲ್ಲ, ಹಾಗಾಗಿ ನಾನು ಫುಲ್ ಹುರ್ಕೊಂಡೆ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ರಾಗಿ ಕಡಿದ್ರೆ ಕಟುಮ್ ಅನ್ಬೇಕು, ಆ ಥರ ಹುರಿಬೇಕು. ಇಲ್ಲ ಅಂತಂದರೆ ಪೌಡ್ರ್ ಏನಾಗ್ಬಿಡುತ್ತೆ ಅಂದರೆ ಪೌಡ್ರ್ ಆಗೋದೇ ಇಲ್ಲ, ಹಸಿ ಇರುತ್ತೆ, ಸ್ವಲ್ಪ ಹಸಿ ಹಸಿ ಇರುತ್ತೆ, ಮೊಳಕೆ ಬಂದಿರುತ್ತಲ್ವ. ಹಾಗೆ ನಾನು ಇದರಲ್ಲಿ ನೂರು ಗ್ರಾಮು ವಾಲ್ನಟ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಹಾಗೆ ನೂರು ಗ್ರಾಮು ಬಾದಾಮಿನ ಕೂಡ ಮಿಕ್ಸ್ ಮಾಡಿದ್ದೀನಿ. ಈ ಎರಡನ್ನೂ ಕೂಡ ಚೆನ್ನಾಗಿ ಸಿಮ್ಮಲ್ಲೇ ಹುರ್ಕೋಬೇಕು, ಒತ್ತಿಸ್ದಂಗೆ ನೀಟಾಗಿ ಸಿಮ್ಮಲ್ಲೇ ಹುರ್ಕೊಬೇಕು. ಕಂದು ಬಣ್ಣ ಬರುತ್ತಲ್ವ, ಅಲ್ಲಿವರೆಗೂ ಹುರಿಬೇಕು. ಸ್ವಲ್ಪ ಪೇಷನ್ಸಿಂದ ಮಾಡಿಕೊಂಡ್ರೆ ತುಂಬ ಆರೋಗ್ಯಕರವಾದಂಥ ಒಂದು ragi ganji recipe ಇದು. ಹಾಗೆ ವಾಲ್ನಟ್ ಹಾಕೋದ್ರಿಂದ ಜಾಯಿಂಟ್ ಪೇನ್ ಕಮ್ಮಿ ಆಗುತ್ತೆ, ಬಾದಾಮಿ ತಿನ್ನೋದ್ರಿಂದ ಕಣ್ಣು ಚೆನ್ನಾಗಿ ಕಾಣಿಸುತ್ತೆ, ನೆನಪಿನ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಇದೆರಡನ್ನೂ ಕೂಡ ನಾನು ಸಮ ಪ್ರಮಾಣದಲ್ಲಿ ಹಾಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಹುರಿದ್ಬಿಟ್ಟು ಹಾಕಿದ್ದೀನಿ. ಮತ್ತು ಇನ್ನೊಂದಂದರೆ ಈ ಬಿಸಿ ಇದ್ದಾಗಲೇ ಇದನ್ನು ಮಿಕ್ಸಿಲಿ ಹಾಕಿ ಪೌಡ್ರ್ ಮಾಡೋಕ್ಕೆ ಹೋಗಬಾರ್ದು, ಸ್ವಲ್ಪ ತಣ್ಣಗಿರ್ಬೇಕು, ತಣ್ಣಗಾಗಬೇಕು. ಹುರಿದಿರೋ ಅಂಥ ಮಿಶ್ರಣ ಎಲ್ಲ ತಣ್ಣಗಾದಮೇಲೆ ಆಮೇಲೆ ಪೌಡ್ರ್ ಮಾಡ್ಕೊಂಡ್ರೆ ಡ್ರೈ ಆಗಿ ಪೌಡ್ರ್ ಆಗುತ್ತೆ. ಬಿಸಿದ್ದಾಗ ಪೌಡ್ರ್ ಮಾಡೋಕ್ಕೆ ಹೋದರೆ ಏನಾಗ್ಬಿಡುತ್ತೆ ಅಂದರೆ ಹಾಗೆ ಜಾರಲ್ಲಿ ಅಂಟ್ಕೊಬಿಡುತ್ತೆ. ಹಾಗಾಗಿ ಸ್ವಲ್ಪ ಆರಿಸಿ ಆಮೇಲೆ ಪೌಡ್ರ್ ಮಾಡ್ಕೊ. ಹಾಗೆ ನಾನು ಈ ಪೌಡ್ರ್ ಎಲ್ಲನೂ ಜಲಿಸ್ಕೊಂಡು, ಸೊ ಜಲಿಸಿದ ಮೇಲೆ ಸ್ವಲ್ಪ ತರಿ ತರಿ ಬರುತ್ತಲ್ವ, ಅದನ್ನು ತಿರ್ಗಾ ನಾನು ಜಾರಲ್ಲಿ ಹಾಕಿ ಇದೇ ರ ಇದೇ ಥರ ಪುಡಿ ಮಾಡಿ ಇಟ್ಕೊಂಡು ಫುಲ್ಲಾಗಿ ಮತ್ತೆ ತಿರ್ಗಾ ಇದೇ ಥರ ಜಲಿಸಿ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ನನಗೆ ಕಮೆಂಟಲ್ಲಿ ಕೇಳಿದ್ರಿ ರಾಗಿ ಗಂಜಿನ ಯಾವ ಥರ ಮಾಡ್ತೀರಾ ಅಂತ. ನಾನು ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡು ಸೊ ಒಂದು ಸ್ವಲ್ಪ ಒಂದು ನಮಗೆ ಎರಡು ಲೋಟ ಬೇಕೋ ಮೂರು ಲೋಟ ಬೇಕೋ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ಅದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದನ್ನೊಂದು ಎರಡು ಮೂರು ಸ್ಪೂನ್ ಹಾಕ್ಬಿಟ್ಟು ರಾಗಿ ಗಂಜಿನ ಮಾಡ್ಕೊಳ್ತೀನಿ. ಸೊ ರಾಗಿ ಗಂಜಿ ಪೌಡ್ರ್ ರೆಸಿಪಿನ ತೋರಿಸಿದ್ದೀನಿ. ನಿಮಗೆ ಇದು ಹೆಲ್ಪ್ಫುಲ್ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಹತ್ರ ಶೇರ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಇವಾಗಂತೂ ಧನುರ್ಮಾಸ ಸ್ಟಾರ್ಟ್ ಆಗಿರೋದ್ರಿಂದ ಕೊರೆಯ ಚಳಿ ಇದೆ. ಸೊ ಈ ಚಳಿಲಿ ಏನಾದರೂ ಖಾರವಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ನಾನು ಬೆಳ್ಳುಳ್ಳಿ ಚಟ್ನಿನ ಮಾಡಿಟ್ಕೊಂಡಿದ್ದೀನಿ, ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಒಂದು ನೂರು ಗ್ರಾಮು ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಸಿಪ್ಪೆ ಎಲ್ಲ ನೀಟಾಗಿ ತೆಗೆದುಬಿಟ್ಟು. ಹಾಗೆ ನಾನು ಈ ಚಟ್ನಿ ಮಾಡೋಕ್ಕೆ ಪುಟ್ಟೊಳ್ಳೆಣ್ಣೆ ಯೂಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಡ್ರೈ ಮಾಡ್ಕೊಬೇಕು, ಹುರ್ಕೊಬೇಕು ಆ ಎಣ್ಣೆಯಲ್ಲಿ ಚೆನ್ನಾಗಿ. ಸ್ವಲ್ಪ ಒಂದು ಎರಡು ಎರಡೂವರೆ ಚಮಚ ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದನ್ನು ನೀರು ಹಾಕ್ತಾನೆ ಮಾಡ್ತಿರೋದ್ರಿಂದ ಎಣ್ಣೆಲಿ ಚೆನ್ನಾಗಿ ಅದನ್ನೆಲ್ಲ ಹುರ್ಕೋಬೇಕು. ಹಾಗಾಗಿ ಒಂದು ಎರಡೂವರೆ ಚಮಚ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ರೀತಿ ಕಂದು ಬಣ್ಣ ಬರೋವರೆಗೂ ಬೆಳ್ಳುಳ್ಳಿನ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಜಾಸ್ತಿ ಒತ್ತಿಸ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಬೆಳ್ಳುಳ್ಳಿ ಕಹಿ ಬಂದುಬಿಡುತ್ತೆ, ಟೇಸ್ಟು ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಕಂದು ಬಣ್ಣ ಬರೋವರೆಗೂ ಹುರ್ಕೊಬೇಕು.
ಇವಾಗ ನಾನು ಉದ್ದಿನಬೇಳೆ ಒಂದು ಐವತ್ತು ಗ್ರಾಮ್ ತಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಎಣ್ಣೆಲೇ ಹುರಿಬೇಕು, ನೀರು ಹಾಕ್ಬಾರ್ದು. ಸೊ ಅಂದರೆ ರುಬ್ಬಬೇಕಾದ್ರೂ ಕೂಡ ನೀರು ಹಾಕ್ಬಾರ್ದು, ಸ್ವಲ್ಪ ಆಯಿಲ್ ಆಯಿಲಿಯಾಗಿರ್ಬೇಕಾದ್ರೇ ಹುರಿಬೇಕು. ಹಾಗೆ ನಾನು ಒಂದು ಐವತ್ತು ಗ್ರಾಮು ಜೀರಿಗೆನ ತಗೊಂಡಿದ್ದೀನಿ. ಸೊ ಜೀರಿಗೆ ಜೊತೆಗೆ ಒಂದು ಚುಟ್ಕಿವಷ್ಟು ಹುಣಸೆಹಣ್ಣ ತಗೊಂಡಿದ್ದೀನಿ. ಚುಟ್ಕಿ ಸಾರಿ ಒಂದು ಚುಟ್ಕಿ ಅಂತ ಅಂದರೆ ಒಂದು ಸ್ವಲ್ಪ, ಇವಾಗ ಇಲ್ಲಿ ಎಷ್ಟು ಕ್ವಾಂಟಿಟಿ ತೋರಿಸ್ತಾ ಇದ್ದೀನಿ ಅಷ್ಟು ಹುಣಸೆಹಣ್ಣ ತಗೊಂಡಿದ್ದೀನಿ. ಸ್ವಲ್ಪ ಹುಳಿ ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಇದನ್ನು ಕೂಡ ಸಿಮ್ಮಲ್ಲಿ ಹುರ್ಕೊಂಡು ಚೆನ್ನಾಗಿ ಬಿಸಿಯೆಲ್ಲ ಹಾರಿದ ಮೇಲೆ ರುಬ್ಕೋಬೇಕಾಗುತ್ತೆ. ನಾನಿಲ್ಲಿ ಖಾರವಾಗಿರುವಂಥ ಒಂದು ಐದರಿಂದ ಆರು ಕೆಂಪು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಸೊ ಕಲರ್ಗೆ ಅಂತ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಕೆಂಪು ಮೆಣಸಿನ್ಕಾಯಿ, ಖಾರವಾಗಿರುವಂಥ ಕೆಂಪು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಸೊ ಇದನ್ನು ಕೂಡ ನಾನು ಎಣ್ಣೆಲೆ ಹುರ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಹುರ್ಕೊಂಡು ಬಿಸಿ ಎಲ್ಲ ಹಾರೋಕೆ ಬಿಟ್ಟಿದ್ದೀನಿ ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು. ಇದನ್ನೆಲ್ಲ ಹಾರೋಕ್ಬಿಟ್ಟು ಒಂದು ಕೈ ಹಿಡಿಯುವಷ್ಟು ಕರಿಬೇವಿನ ಸೊಪ್ಪು ಹಾಗೆ ಒಂದು ಚುಟ್ಕಿವಷ್ಟು ಇಂಗ್ ಪುಡಿನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಬೇಕು. ಹಾಗೆ ಒಗ್ಗರಣೆಗೆ ನಾನು ಒಂದರಿಂದ ಒಂದು ಮೂರು ಸ್ಪೂನು ಪುಟ್ಟೊಳ್ಳೆಣ್ಣೆನೇ ಹಾಕಿದ್ದೀನಿ. ಎಣ್ಣೆಲೆ ಚೆನ್ನಾಗಿ ಕುದ್ದು ಬರಬೇಕು ಆ ಚಟ್ನಿ, ತುಂಬ ಟೇಸ್ಟಾಗಿರುತ್ತೆ. ಮತ್ತು ಇದು ಬಿಸಿ ಅನ್ನದ ಜೊತೆಗೆ ಹಾಗೆ ರೊಟ್ಟಿ ಜೊತೆಗೆ ದೋಸೆ ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೆಗಡಿ ಆಗಲ್ಲ, ಜಾಸ್ತಿ ಶೀತನೂ ಆಗಲ್ಲ ಈ ಚಟ್ನಿ ತಿನ್ನೋದ್ರಿಂದ. ಸ್ವಲ್ಪ ಚಳಿಗಾಲಕ್ಕೆ ಹೇಳಿ ಮಾಡಿಸಿರೋ ಅಂಥ ಚಟ್ನಿ ಅಂತ ಅಂತೀನಿ ನಾನು. ಆವಾಗವಾಗ ಮಾಡಿ ಮಾಡಿಟ್ಕೊಳ್ತಾ ಇರ್ತೀವಿ. ನಮ್ಮ ಮನೇಲಿ ಜಾಸ್ತಿ ದೋಸೆ ಮಾಡೋದ್ರಿಂದ ಈ ಚಟ್ನಿನ ಆವಾಗವಾಗ ಮಾಡ್ತಾ ಇರ್ತೀನಿ ನಾನು. ಸೊ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ.
ಹಾಗೆ
ಅಡುಗೆಗೆ ಅಂತ ಒಂದೇ ಥರದ ಆಯಿಲ್ನ ಯೂಸ್ ಮಾಡೋದ್ರಕ್ಕಿಂತ ಒಂದು ಎರಡು ಮೂರು ಥರದ ಆಯಿಲ್ನ ಯೂಸ್ ಮಾಡಬೇಕು. ಸೊ ಪುಟ್ಟಳ್ಳೆಣ್ಣೆಯಲ್ಲಿ ಜಾಸ್ತಿ ಅಡುಗೆ ಮಾಡ್ತಾ ಇರ್ತೀವಿ ನಾವು. ತುಂಬಾ ಒಂಥರ ಆರೋಗ್ಯವಾಗಿರೋವಂಥ ಒಂದು ಆಯಿಲ್ ಅಂತ ಹೇಳ್ತೀನಿ ಪುಟ್ಟಳ್ಳೆಣ್ಣೆ. ಸೊ ನಾನು ಇದರಲ್ಲಿ ಪುಳಿಯೋಗರೆ ಎಲ್ಲ ಮಾಡ್ಕೋತಾ ಇರ್ತೀನಿ, ತುಂಬಾ ಟೇಸ್ಟಾಗಿರುತ್ತೆ. ಜಾಸ್ತಿ ಆಲ್ಮೋಸ್ಟ್ ಈ ಸೈಡಲ್ಲಿ ಎಲ್ಲರೂ ಪುಟ್ಟಳ್ಳೆಣ್ಣೆ ಹೆಚ್ಚಾಗಿ ಯೂಸ್ ಮಾಡ್ತಾರೆ, ಹಾಗಾಗಿ ನನಗೂ ಅದು ರೂಢಿಯಾಗಿ ಹೋಗ್ಬಿಟ್ಟಿದೆ. ಸೊ ಇವಾಗ ಇದೆಲ್ಲ ಕುದ್ದು ಬಂದ ಮೇಲೆ ಫುಲ್ ಆ ಚಟ್ನಿ ಮೇಲೆ ಎಣ್ಣೆ ತೇಲ್ತಾ ಇರುತ್ತಲ್ವ, ಆವಾಗಲೇ ಫುಲ್ಲಾಗಿ ಕುಕ್ ಆಗಿದೆ ಅಂತ ಅರ್ಥ. ಇವತ್ತಿನ ರೆಸಿಪೀಸ್ ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಇದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಹತ್ರ ಶೇರ್ ಮಾಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you for watching and subscribe my channel.